ಲೋಕ ತೆಲಿಪುಂಡು ತೂಲೆ, ಲೋಕ ಬುಲಿಪುಂಡು ತೂಲೆ, ಲೋಕ ತೆಲಿಪುಂಡು ತೂಲೆ, ಲೋಕ ಬುಲಿಪುಂಡು ತೂಲೆ, ಸಾಕಾಪಿನಾಚೆನೆ ಬದುಕು. ಬಾಲೆ ಬುಲಿಪುಂಡು ತೂಲೆ, ಮೂಲೆ ಮೆನ್ಕುಂಡು ತೂಲೆ, ಬಾಲೆ ಬುಲಿಪುಂಡು ತೂಲೆ, ಮಾಲೆ ಮೆನ್ಕುಂಡು ತೂಲೆ, ಸಾಲ ಸಂದಾವು ನಂಚರುಣುಕು, ಸಾಲ ಸಂದವು ನಂಚರುಣುಕು. ಬುಲಿಪುಂಡು ಬಾಲೆ ತೆಲಿಪುಂಡು, ಬುಲಿಪುಂಡು ಬಾಲೆ ತೆಲಿಪುಂಡು.
ಓಯ್
ಹ್ಮ್
ಮಾತೆರ್ಲ ಜೈಜಿ ಅಂಡ ಇಂಬಿಯವರಿ ಜೈಜಿ
ಹ್ಮ್ ಹ್ಮ್
ಇಂಬಿ ಮರ್ಲೆ ಆದಿಪ್ಪುವ ಮರ್ಲೆನೆ ಅನ್ನನ್ನಾಂಡ ಸಂಸಾರದನ ಆತ್ತು ಪ್ರಪಂಚದನ ಗೊಡವೆಜ್ಜಂದ ಆಯನಾತಿಗೆ ಜೆತ್ತುದ್ವಿ ಜೆತೀಜಿ ಕಣ ನೀರು ಜಪಡ ಒಂದುಲ್ಲೆ.
ಆ ಹ್ಮ್ ಆ ಹ್ಮ್
ಅಪಗ ನಾನು ಮೇನ ಮನಸ್ಸುಡು ದಾದನಾ ಒಂಜಿ ಕತೆ ಇಪ್ಪು ಅತ್ತ.
ಹ್ಮ್
ಅಯ್ಯ ನಿನ್ನನ್ನು ತೂನಗ ಬಾರಿ ಚಿತ್ರ ತೋಜುಂಡು. ಈ ಮಲ್ಪನ ಚಿತ್ರನ ವ್ಯವಹಾರ ಪೂರ ಮರ್ಲೆರ್ಲೆ ಕಣೆ ಉಂಡು. ಅಂಚಂದ ಮೊಕ್ಲೆಗ್ ಮಾತೆರೆಗ್ಲ ಒಂಜೊಂಜಿ ಗುಳಿಗೆ ಕೊರ್ದು ನಿದ್ರೆ ಬತ್ತಿ ಜಿಲ್ಲ ಮೊಕ್ಲೆನ ಜೆಪಡಾದ ಅವೇ ಗುಳಿಗೆನ ಇಲ್ಲ ನಿಂಗದ. ಈ ಮರ್ಲೆನೆ ಅನ್ನೊಂದಾಂಡ ಆ ಗುಳಿಗೆದ ಅಮಲಡಾನ್ಲ ಜೆಪ್ಪೊಡಿತ್ತುಂಡು. ನಿದ್ರೆ ಬರನ್ನುಂಡು ಬರ್ಪನಂಚಿತ್ರ ನಿದ್ರೆಲ್ಲ ತಡೆ ತುಂತ ಉಂಡು. ಓಲಾ ಒಂಜಿ ಶೂನ್ಯ ದಿಕ್ ಶೂನ್ಯ ದಿಕ್ಕನೇ ಒಂದು ಕಣ ನೀರು ಜಪಡ ಒಂದುಲ್ಲ. ಈ ಸತ್ಯ ಪನು ಈ ಮರ್ಲೆ ಅಂದ ಈ ದಾಯ ಇಂಚ ದಾದ ನಿನ್ನ ಕತೆ ಪನಪ
ಬದುಕು ಪಲ್ಪಿನ ಸುಳ್ಳು ಕತೆ ನಿನಿಕೆ ನಿಲಿ ರಾಯೈರು
ದಾದ ನಿನ್ನ
ಮುಲ್ಪ ಬಿದೆ ಮುತ್ತು ಸ್ಥಿತಿಯಾಡು ಹಿರಿಯ ಕಲೆಗೆ ಇನಿ ರಾಯಗಿರು. ಮದಜಿಲ್ಜಿಲೋ ಕೊಡು ಸಾಕಾಡು ಎಲ್ಕಿನಿ ರಾಯಕಿಣಿ ಮದಜಿಲ್ಜಿಲೋ ಕೊಡು ಸಾಕಾಡು ಎಂಕಿಣಿ ರಾಯಕಿಣಿ ಎನ್ನ ಅದೇ ಮುಚ್ಚಿದಿಲ್ಚಿಗ್ ಸಾದಿ ತೋಜಾಯಿರು ಎಲ್ಲ ಅದೇ ಮುಚ್ಚಿದಿಲ್ಚಿಗ್ ಸಾದಿ ತೋಜಾಯಿರು ರಾಯಕಿಣಿ.
ಬದುಕು ಪಲ್ಪಿನ ಸುಳ್ಳು ಬಜಿ ಸುಳ್ಳು ರಾಯಕೇ ರಾಯ
ಅಯ್ಯ, ಎನ್ನ ಕತೆನ ದಾಯಕ್ಕೇನು ಮರ್ರಯ್ಯ? ಯಾನ್ ಮರ್ಲೆ, ಯಾನ್ ಮರ್ಲೆ, ಮರ್ಲೇರ್ನ ಪಿರವುಡು ಕತೆ ಎಂಚಿನಪ್ಪಣ್ಣ.
ಈ ಮರ್ಲೆನೆ ಅಂದೊಂದಾತುಂಡ ಒರ ತೆಲಿಪುವ ಒರ ಬುಲಿಪುವ ಇಂಚ ಪೂರ ನಿನ್ನ ಮರ್ಲೆರ್ನ ವ್ಯವಹಾರ ಅನ್ನನ್ಲ ಮಾತೇರು ಜೆತುದಾಯಿ ಬೊಕ್ಕ ನಿನ್ನಾತಿಗೆ ಒವ್ವ ಒಂಜಿ ದಿಕ್ಕನ್ನು ತೂದು ಏರಾ ಇನಿಯತ್ತಂಡ ಎಲ್ಲ ಎಂಕ ಬೋಡಾದ ಬರ್ವೇರಿಂದ ಕಾತೊಂದುಲ್ಲತ್ತ. ದಾದಪ್ಪ ದಾದ ನಿನ್ನ ಮನಸ್ಸು.
ಅಯ್ಯ, ಈರ್ನ ಈ ಜಾಗಡಿತ್ತು ನಕ್ಲ ಪ್ರತಿಯೊಂಜಿ ಮರಿಯರ್ ಮರ್ಲೇರ್ನ ಪಿರವುಡ್ಲ ಒಂಜೊಂಜಿ ಕತೆಕ್ಕುಲುಂಡು.
ಓ ಆ
ಆಯ್ ಒಂಜಿ ಒವ್ವ ಕಾರಣಕ್ಕೂ ಕಡ್ಪೆ ಕಡ್ಪೆ ಬಣ್ಣದ ಕತ್ತಿ ಪತ್ತೊಂದು ತಿರ್ಗೊಂದುಲ್ಲಿ.
ಅನ್
ನನ್ನೊರಿ ದಾದನ ಇಲ್ಲದ ಜಾಗದ ಗಲಾಟೆನ ದಾದನ ಒಂಜಿ ಗಡಿತ ವಿಷಯಡು ಗಲಾಟೆ ಮಲ್ತೊಂದುಲ್ಲಿ ಮರ್ಲೆ ಆದ್ ಪೋತಿ.
ಅನ್
ನನ್ನೊರಿ ಪೊಣ್ಣು ಕೈ ಕೊರೆಯಳಂದು ಪೊಣ್ಣನ ವಿಷಯಡು ಮರ್ಲೆ ಆದ್ ಪೋತಿ.
ಆ
ಯಾ ನಂಚತ್ತಣ್ಣ
ಬೊಕ್ಕ
ಎಂಕ್ ಇಪ್ಪೆರೆ ಇಲ್ಲ ಉಂಡು, ಇಪ್ಪೆರೆ ಜಾಗಲ ಉಂಡು, ಕೈಪತ್ತನ ಬುಡೆದಿಲ್ಲ ಉಳ್ಳಾಳು,
ಆ ಆ ಬುಡೆತುಲ್ಲ
ಜನ್ಮ ಕೊರನಂಚಿನ ಜೋಕುಲ್ಲ ಉಲ್ಲ.
ಜೋಕುಲುಲ್ಲ
ಆಂಡಲ ಈ ಗತಿ ದಾಯ ಪಲ್ನೆ
ದಾಯಗಪ್ಪ
ಎನ್ನ ಬದುಕದ ಅದ್ದೆ ಮುಚ್ಚಿದಿನ ಸ್ವಾಮಿ. ಸಾದಿ ತೋಜುಜಿ
ಆ
ಒಂಜೇ ಪಾತೆರಡು ಪನ್ಪುಣ ಮುಲ್ಪತ್ತನ ಮುಕ್ಕುಳು ಮರ್ಲೆ ರತ್ತಯ್ಯ ನೆಡ್ದು ಪಿದಾಯ್ಡು ಉಳ್ಳೆ ರತ್ತೆ ಕಾಸು ಜಾಗ ಅಂತಸ್ತು ಆಸ್ತಿ ಬಂಡದ ತಿರುಗುನಕ್ಲು ಅಕ್ಕಲು ಮರ್ಲೇರು.
ಬೊಕ್ಕ
ಜೀವನ ಮನ್ಪುಣ ಮಾತ ನಶ್ವರ ಸ್ವಾಮಿ. ಮೂಜಿ ದಿನತ್ತ ಜೀವನಕ್ಕೆ ನರಮಣಿ ದಾಯ ಲಡಾಯಿ ಮಲ್ಪೇರು.
ಆ
ಏನನ್ನ ಈ ಜಾಗಕ್ಕೆ ಮರ್ಲೆ ಬಂಡದ ಲೆತ್ತೊಂದು ಬತ್ತದ ಸೇರಾಯಿ ನಕ್ಲು ಬೇ ತೇರ್ಲತ್ತಿ.
ಏನಪ್ಪ
ಯಾನು ಜನ್ಮ ಕೊರ್ನಚ್ಚಿನ ಜೋಕುಳು ಪ್ರಪಂಚ ದಾಯ ಇಂಚಾತನ ತೆರಿಯ ತಿನ್ಪುಣ ಆಹಾರುಡ ಬೀಜುನ ಗಾಳಿಡ ವರ್ಷ ಪಗರ್ನಗಣ ಜನಕುಲ್ನ ಮನಸ್ಥಿತಿ ಬೇತೆ ಅದು ಪೋತುಂಡು.
ಹ್ಮ್
ಅಪ್ಪೆಮ್ಮಗು ಪ್ರಾಯ ಆಯಿ ಬೆಟ್ಟಿಗೆ ಒಂಜಿ ಕೈ ಕಂಜಿಲೆ ಕಿದೆಟ್ಟದು ಇದು ಒಂಜಿ ರಡ್ಡು ಪೊರ್ತು ಬೈಪಾಡ್ದು ಸಾಂಕುವೇರಿ.
ಆ ಆ
ಪುಟ್ಟಾಯಿನಂಚಿನ ಜನ್ಮ ಕೊರ್ನ ಅಪ್ಪೆಮ್ಮನ ಏರ್ಲ ಸಾಂಕು ಜೇರನ್ನ ವೃದ್ಧಾಶ್ರಮಡು ಕೊಣದು ಬಿಡ್ಪೇರಿ.
ಆ
ಎನ್ನ ಜೋಕುಲಂಚ ಮಲ್ತು ಜೇರಿ ವೃದ್ಧಾಶ್ರಮಡು ಕೊಣದು ಪಾಡ್ನ ಇನ್ನಿ ಹತ್ತಿರ ಎಲ್ಲೆಲ್ಲೆ ತೊಂದು ಬರೋಡು ಬಂಡ್ಪುಣಂಚಿನ ಪೋಡಿಗಡಿ ಎಂಕಲ್ ನಮ್ಮೆ ಮರ್ಲೆ ಮಾನಸಿಕ ಮಂಡದ ಈ ಜಾಗಡು ಕೊಣತದ ಬಾಡಿಯರಿ ಮುಳ್ಪಡ್ದಾಡಲೆ ತಂದು ಪೋಯರಿ ಯಾನ್ನ ಮುಲ್ಪ ದಾಯ ಇನಿ ಮುಟ್ಟ ಮರ್ಲೇರ್ ಲೆಕ್ಕ ಕುಳ್ಳುದಿತ್ತೆ ಗೊತ್ತುಂಡೆ.
ದಾಯಿ ಆ ದಾಯಿಗಪ್ಪ
ಮುಕುಳು ಒರಿ ಒರಿ ಒಂಜೊಂಜಿ ನಮ್ಮನೆಡು ಜೋಕುಲ್ ಲೆಕ್ಕತ್ತನ ಮನಸ್ಸಿಡು ತಿರ್ಗೊಂದುಲ್ಲೇರಿ.
ಆ
ಪೊರ್ತು ಪೋಪನ ಗೊತ್ತಾಪುಜಿ ಬಯ್ಯಾಪನ ಪೊರ್ತುಡು ಈರು ಕೊರ್ಪಣಂಚಿನ ಅಮಲ್ದ ಮಾರ್ತದೆ ತೊಂದು ಜೆತ್ತಿಂದಾಂಡ ಬೊಲ್ಪಾಯಿನ ಗೊತ್ತಾಪುಜಿ ಅತೆ
ಆ ಆ ಆ ಅಪ್ಪ ಈತ ಮಲ್ಲ ಇಲ್ಲಲ್ಲ ಪುಟ್ಟದ ನಂಚಿತನ ನಿಕ್ಕು ಇಂಚಿನ ಸ್ಥಿತಿಯ ಛೇ ನಿಕ್ ಇಂಚಾವರ ಬಲ್ಲಿತ್ತಂಡು ಇಂದು ಯಾನ್ಲ ಪನೋಲಿ ಆಂಡ ಬೊಕ್ಕ ಇಂಚಾವಡುಂದು ಪನಿಯರ ಯಾನತ್ತತ್ತ ಜನ ಅಂಚಂದು ಈ ಕತೆನಿ ಇಡೆಕ ಮುಗಿಪ್ಪೆ ಅಂದ ಆಲೋಚನೆ ಮಲ್ಪೊಡ್ಚಿ.
ಅಂದು ತುಲೆನ್ನ
ನಿನ್ನ ಜೋಕ್ಲೆನಿ ಎಲ್ಲೆನೆ ಲೆಪುಡಾದು ನಿನ್ನನ್ನು ಇಲ್ಲದೆ ಪೋಪುನ ವ್ಯವಸ್ಥೆ ಯಾನ್
ಬೊಚ್ಚ ಬೊಚ್ಚ ಈರೆಗ್ಲ ಯಾನು ಹೆಚ್ಚಾದಿತ್ತು ನೆಂಕೊಂಜಿಕೊಂಡೆ ಇಸ ಕೊರ್ದು ಕೆರ್ಲಿ ಕುಡ ಆಕಲ್ನಕ ನಡುಕೆ ನನ್ನ ಕಡಪುಡೊಡ್ಚಿ ದಾಯಪಲ್ಲೆ ಕರಿದು ಪೋಯಿನ ಪೊರ್ತು ದರಿದು ಪೋಯಿನ ಮುತ್ತು ಹಾಲಾಯಿನ ಪೇರು ತುಂಡಾಯಿನ ಕಾರು ಹೊರ ದರಿನಂಚಿನ ಮನಸ್ಸು ಕೂಡ ಒಂಜಾಪು ಜನ್ನ.
ದಾಯಿ ಆ ಆ ಆ ಆ
ಏನನ್ನು ಏಪ ಬೊಡ್ಚಿ ಬಂಡದೆನ್ನ ಜೋಕುಲು ಮುಲ್ಪ ಪಾಡಿಯರ ಕುಡ ನನ್ನಕಲು ಒತ್ತೊನ್ ಬೇರ ಈರ್ ನನ್ನ ಏರ್ ನನ್ನ ಒತ್ತಾಯಗೆ ನನ್ನ ಒತ್ತೊನ್ವೇರು ಅಂಚಂದು ಎನ್ನ ಇಲ್ಲದ ಸ್ಥಿತಿ ಎಂಚಪ್ಪು ತುಲೆ ಎಂಕ್ ಇಲ್ಲಿ ಬೊಡ್ಚಣ್ಣ. ಈರೆಗೆ ಹೆಚ್ಚಾಪೆಂದಂಡ ಎಂಕ್ ಮರಣನೇ ನನ್ನ ಕಡೇತ ಸಾದಿ. ಇಜ್ಜಿ ನನ್ನ ಮುಲ್ಪ ಮರ್ಲೇರ್ನೊಟ್ಟಿಗೆ ಯಾನು ಸೈಪು ನಾಡೆ ಬಿಟ್ಟ ಮರ್ಲೆ ಅದೇ ಇಪ್ಪೆ. ಅಂಡ ಒಂಜಿ ಪಾತೆರ ಪ್ರಪಂಚೋಗು ಪನ್ಪೆಣ್ಣ ಏಪಲ ಜೋಕುಲಿಗೆ ಬೋಡದ ಆಸ್ತಿ ಮಲ್ತು ದಿವಡ್ಚಿ ಜೋಕುಲಿನ ಆಸ್ತಿ ಮಲ್ಪಲೆ ಕಡೆ ಕನಗ ಅಪ್ಪೆಮ್ಮಗಾನ್ಲ ತಿನ್ನೇರ ಒಂಜಿ ಪುಂಡಿ ನುಪ್ಪು ತಿಕ್ಕುಡು.
ಹ್ಮ್ ಹ್ಮ್ ಹ್ಮ್
ಇಜ್ಜಿ ನಾಡ ಎಣ್ಣ ಲೆಕ್ಕನೆ ಮರ್ಲೆ ಬಂಡು ದೊಲ್ಪಲ ಮರ್ಲೆರ್ನ ಜಾಗಕ್ಕೆ ಸೇರಬೇರು.
ಎಂಚಿನ ಒಂಜಿ ಬಾಲೆ ಪುಟ್ಟುನಗ ಒಂಜಿ ಅಮ್ಮೆ ಪ್ರಪಂಚಡು ಪುಟ್ಟಿಯೇ ಎಂದು ಅಮ್ಮೆ ಆಯಿನ ಜಾಗೆಡುಂತಿನ ಪ್ರತೀವರಿಲ ಆಲೋಚನೆ ಮಲ್ಪುವಿ. ದಾಯಿ ಆ ಬಾಲೆ ಜೀವನಡಿ ಏತ್ ಕಲ್ಪರಂಡ ಈ ಅಮ್ಮೆ ಆಯಿನ ಒಂಜಿ ಬಾಲೆದ ಅಮ್ಮೆ ಆಯ್ವು ಕಾತೆ ಕಲ್ಪರಂಡು ಒಂದಾಯ್ತ ಅರ್ಥ. ಆಂಡ ಆ ಬಾಲೆ ಈ ಅಮ್ಮನ ಇಲ್ಲಲು ಪಿದೈ ಪಾಡ್ನಾಗ ಆಲೋಚನೆ ಮಲ್ಪೊಡಾಯಿನ ಒಂಜೇ ವಿಷಯ, ಎಲ್ಲ ಯಾಲ್ಲ ಒಂಜಿ ಬಾಲೆಗ ಅಮ್ಮೆ ಅವರುಂಡು. ಸ್ವಾರ್ಥ ಪ್ರಪಂಚ ನಿನ್ನ ಸರಿ ಮಲ್ಪರ ಏರೆಡ್ಲ ಸಾಧ್ಯ ಇಜ್ಜಿ. ಬಾಕಿದೆಕ್ಕ ಮಾತೆಕ್ಕಲ ನಮ್ಮ ಬುದ್ಧಿವಾದ ಪನೋಲಿ. ಆಂಡ ಎನ್ನ ಅಪ್ಪೆ ಅಮ್ಮನ ಈ ಪ್ರೀತಿ ಮಲ್ಪು ಒಂದು ಪನಿಯರ ಬೊಕ್ಕೊರಿ ಪನೊಡಾಯಿನ ಅಗತ್ಯ ಜವಾಯ ತೆರಿಯೋಡು.
ಅಂಡ ಅಪ್ಪೆಮ್ಮನ ಅನಾಥಾಶ್ರಮಡಾವಡು ವೃದ್ಧಾಶ್ರಮಡಾವಡು ಬುಡುಪುನಂಚಿತ್ರ ಪ್ರತಿ ವರಿಯಾಗಲ ಒಂಜಿ ನೆನಪದಿಲೆ ಎಲ್ಲ ಅವೇ ಅಮ್ಮಗಾಯಿನ ಪರಿಸ್ಥಿತಿ ಆ ವೃದ್ಧಾಶ್ರಮಡು ಬುಡ್ನ ಹುಡುಗ ಪಂಡ ಆ ಮಗೆ ಆಯ್ನಾಗಲ ಬರ್ಪುಂಡು ಪನ್ಪುನೆ ತೆರಿದ ವ್ಯವಹಾರ ಮಲ್ಪು.
ಅಣ್ಣ ಪ್ರಪಂಚ ಮರ್ಲೇರಿ ಮಾತೆಲ್ಲ ಮರ್ಲೇರಿ ಲಕಲೆ ಲಕಲೆ ಲಕಲೆ.
ಓ ಆ.
ತಾನಿ ತಂದಾನ ತಾನ ತಂದನಾನ, ತಾನಿ ತಂದಾನ ತಾನ ತಂದನಾನ, ತಾನಿ ತಂದಾನ ತಾನ ತಂದನಾನ, ತಾನಿ ತಂದಾನ ತಾನ ತಂದನಾನ. ಲೋಕ ತೆಲಿಪುಂಡು ತೂಲೆ, ಲೋಕ ಬುಲಿಪುಂಡು ತೂಲೆ, ಆ ಲೋಕ ತೆಲಿಪುಂಡು ತೂಲೆ, ಲೋಕ ಬುಲಿಪುಂಡು ತೂಲೆ, ಸಾಕಾಪಿನಲ್ ಚೆನೆ ಬದುಕು, ಸಾಕಾಪಿನಲ್ ಚೆನೆ ಬದುಕು. ತಾನಿ ತಂದಾನ ತಾನ ತಂದನಾನ, ತಾನಿ ತಂದಾನ ತಾನ ತಂದನಾನ, ತಾನಿ ತಂದಾನ ತಾನ ತಂದನಾನ, ತಾನಿ ತಂದನಾನ.